ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣನೇ ಗೊತ್ತಾಗಿರುತ್ತೆ ಏನು ಮಾಡ್ತಿದ್ದೀನಿ ಅಂತ. ಹಾಗಾಗಿ ನೋಡ್ಬೋದು, ನಾವು ನಮ್ಮ ಮನೆಯೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಮನೆಯಲ್ಲಿ ವುಡನ್ ಸೋಫಾ ಇದ್ದರೆ ಇನ್ನೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಂದ್ಕೊಂಡು ಈ ಥರ ಡಿಸೈನ್ ಇರೋವಂಥ ವುಡನ್ ಸೋಫಾನ ತೊಗೊಂಡು ಬಂದುಬಿಡ್ತೀವಿ. ತೊಗೊಂಡು ಬರಬೇಕಿದ್ರೆ ಅಂತೂ ಖಂಡಿತವಾಗ್ಲೂ ಎಲ್ರಿಗೂ ತುಂಬ ಖುಷಿ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಅದು ಕಾಲಕ್ರಮೇಣ ಏನಾಗ್ತಿರತ್ತೆ ಅಂದರೆ ಈ ಥರ ಡಿಸೈನರ್ ಸೋಫಾಗಳೆಲ್ಲ ತುಂಬ ಧೂಳಾಗ್ಬಿಟ್ಟಿರತ್ತೆ. ತೊಗೊಂಡು ಬರೋ ಖುಷಿ ಅಂತೂ ಖಂಡಿತವಾಗ್ಲೂ ಕ್ಲೀನ್ ಮಾಡಬೇಕಿದ್ರೆ ಅಷ್ಟೊಂದು ಇರಲ್ಲ ಅನ್ನೋದು ನನ್ನ ಒಪಿನಿಯನ್. ಹಾಗಾಗಿ ಇವತ್ತು ನಾನು ಇದನ್ನ ಈಸಿಯಾಗಿ ಯಾವುದೇ ರೀತಿಯಾದಂಥ ಶ್ರಮ ಪಡದೆ ನಾವು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆ ಇದ್ರ ಜೊತೆಗೆ ನಾವು ಮನೆಯಲ್ಲೇ ಯಾವುದೇ ರೀತಿಯಾದಂಥ ನಾವು ಪಾಲಿಶ್ ಪೌಡ್ರನ್ನ ಯೂಸ್ ಮಾಡದೆ, ಲಿಕ್ವಿಡ್ನ ಯೂಸ್ ಮಾಡದೆ ಯಾವ ಥರ ನಮ್ಮ ವುಡನ್ ಸೋಫಾಗಳನ್ನ ಯಾವ ಥರ ಶೈನಿಂಗ್ ಆಗಿ ಫಳಫಳ ಅಂತ ಹೊಳೆಯುವಂತೆ ಯಾವ ಥರ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಈ ವ್ಲಾಗ್ನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಯಾವ ಥರ ನಾವು ಶೈನಿಂಗ್ನ ಬರ್ಸ್ಕೊಳ್ಳೋದು ಅಂತ ಖಂಡಿತವಾಗ್ಲೂ ಗೊತ್ತಾಗತ್ತೆ. ನೋಡ್ಬೋದು, ನಾನು ಮೊದಲನೇದಾಗಿ ಈ ಥರ ಧೂಳಿರತ್ತಲ್ಲ ಅದನ್ನು ನೀಟಾಗಿ ಒರೆಸ್ಕೊಳ್ಳೋಕ್ಕೆ ಅಂತ ಒಂದು ಬ್ರಷ್ನ ತೊಗೊಂಡಿದ್ದೀನಿ. ಈ ಥರ ನಾನು ತೋರಿಸ್ದ ಹಾಗೆ ಸಾಫ್ಟ್ ಬ್ರಷ್ನ ಆದಷ್ಟು ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿ ಸಾಫ್ಟ್ ಬ್ರಷ್ ಇಲ್ಲ ಅಂದರೆ ನೀವು ಈವನ್ ಶೂ ಪಾಲಿಶ್ ಮಾಡ್ತೀವಲ್ಲ, ಶೂ ಕ್ಲೀನ್ ಮಾಡ್ತೀವಲ್ಲ, ಆ ಬ್ರಷ್ನು ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಈ ಥರ ಬ್ರಷ್ಗಳು ಈ ಥರ ಚಿಕ್ಕದಾಗಿ ಸ್ಪೇಸ್ ಇರೋವಂಥ ಏನು ಡಿಸೈನ್ ಒಳಗಡೆ ಎಲ್ಲ ಹೋಗೋದಿಲ್ಲ. ಹಾಗಾಗಿ ವೇಸ್ಟ್ ಆಗಿರುವಂಥ ಒಂದು ಟೂತ್ ಬ್ರಷ್ನ ತಗೊಂಡು ಈ ಥರ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲಿ ಧೂಳಿರುತ್ತಲ್ಲ ಅಲ್ಲಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಧೂಳು ಆಲ್ಮೋಸ್ಟ್ ಹೋಗುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ವಿ ಅಂದರೂ ಈ ಥರ ಬ್ರಷಿಂದಾನು ಕ್ಲೀನ್ ಮಾಡ್ತಿರ್ತೀವಿ, ಆದರೂ ಕೆಲವೊಂದ್ಸಲ ಏನೋ ಧೂಳೆಲ್ಲ ಹಾಗೆ ಉಳ್ಕೊಂಡಿರತ್ತೆ. ಹಾಗಾಗಿ ನಾನು ಈ ವ್ಲಾಗ್ನ ಕೊನೆ ತನಕ ನೋಡಿ ಒಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ಅದರಿಂದ ಎಲ್ಲ ಧೂಳುಗಳು ಕೂಡ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಸೋಫಾ ಸೆಟ್ಟು ಯಾವಾಗಲೂ ಅಷ್ಟೇ ಇವಾಗ ಪಾಲಿಶ್ ಮಾಡಿಸಿದೀವೇನೋ ಅನ್ನೋ ಅಷ್ಟು ಫಳಫಳ ಅಂತ ಹೊಳೆಯುತ್ತೆ. ಖಂಡಿತವಾಗ್ಲೂ ಈ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಖಂಡಿತವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ 50% ಎಲ್ಲ ಧೂಳು ಹೋಗಿರುತ್ತೆ, ಇನ್ನು 50% ಹಾಗೆ ಉಳ್ಕೊಂಡಿರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ ಅದೇ ಟೂತ್ ಬ್ರಷ್ಷಿಗೆ ನಾವು ಏನು ತಲೆಗೆ ಅಂತ ಯೂಸ್ ಮಾಡ್ತೀವಲ್ಲ ಕೊಬ್ಬರಿ ಎಣ್ಣೆ, ಅದಂತೂ ಎಲ್ಲರ ಮನೆಯಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದನ್ನು ಹೊರಗಡೆ ಹೋಗಿ ತೊಗೊಂಡು ಬರೋ ಅವಶ್ಯಕತೆ ಇಲ್ಲ. ಒಂದೆರಡು ಡ್ರಾಪ್ ಅಷ್ಟು ಅದೇ ಟೂತ್ ಬ್ರಷ್ಷಿಗೆ ಹಾಕಿದ ತಕ್ಷಣ ನೋಡ್ಬೋದು ಎಷ್ಟು ಬೇಗ ಎಲ್ಲ ಧೂಳೆಲ್ಲ ಹೋಗ್ತಿದೆ, ಎಷ್ಟು ಶೈನಿಂಗ್ ಬರುತ್ತೆ ಅಂದರೆ ನೀವೇ ರಿಸಲ್ಟ್ನ ನೋಡ್ತೀರಾ. ನೋಡಿ, ಈ ಥರ ಎಲ್ಲ ನೀಟಾಗಿ ಎಲ್ಲೆಲ್ಲಿ ಧೂಳು ಇನ್ನೂ ಉಳ್ಕೊಂಡಿರತ್ತಲ್ಲ ಅಲ್ಲಲ್ಲಿ ನೀವು ನೀಟಾಗಿ ಈ ಥರ ಒಂದೆರಡು ಡ್ರಾಪ್ ಅಷ್ಟು ಹಾಕಿದ್ರೆ ಸಾಕು. ಯಾಕಂದರೆ ತುಂಬ ಹಾಕೋದ್ರಿಂದನೂ ಹಾಗೆ ಸೋಫಾ ಮೇಲೆ ಹಾಗೆ ಉಳ್ಕೊಂಡು ಮತ್ತೆ ಧೂಳೆಲ್ಲ ಅದ್ರ ಮೇಲೆ ಕೂತ್ಕೊಂಡ್ರೆ ಒಂದು ಸ್ವಲ್ಪ ಜಿಡ್ಡಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಎರಡೆರಡು ಡ್ರಾಪ್ ಅಷ್ಟೇ ನೀವು ಹಾಕ್ಕೊಂಡು ನೋಡಿ, ಈ ಥರ ಎಲ್ಲೆಲ್ಲಿ ಮೂಲೆ ಮೂಲೆಗಳಲ್ಲೆಲ್ಲ ಡಸ್ಟ್ ಇರುತ್ತಲ್ಲ ಅದೆಲ್ಲ ನೀಟಾಗಿ ಎಣ್ಣೆಯಿಂದ ಹೊರಗಡೆ ಬರುತ್ತೆ. ಹಾಗೆ ನಮ್ಮ ಸೋಫಾಗೂ ಕೂಡ ಶೈನಿಂಗ್ ಕೊಡತ್ತೆ ಅಂತಾನೆ ಹೇಳ್ಬೋದು. ಈ ಟಿಪ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಇದೇನಾದರೂ ಹೆಲ್ಪ್ಫುಲ್ ಅಂತ ಅನ್ನಿಸ್ತು ಅಂದರೆ ನೀವು ನೋಡ್ತಿರೋರಲ್ಲಿ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡ್ಬೋದು, ಇವಾಗ ಎಣ್ಣೆನ ಹಾಕಿ ನೀಟಾಗಿ ನಾವು ಪಾಲಿಷ್ ಮಾಡಿರ್ತೀವಿ. ಅವಾಗ ಏನಾಗತ್ತೆ ಅಂದರೆ ಕಾಣಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಇವನ್ ಡಸ್ಟ್ ಎಲ್ಲ ಹೋಗಿರತ್ತೆ, ಬಟ್ ಎಣ್ಣೆ ಇನ್ನೂ ಹಾಗೆ ಉಳ್ಕೊಂಡಿರತ್ತೆ. ಅವಾಗ ಏನಾಗತ್ತೆ, ನಾವು ಕಸ ಗುಡಿಸ್ಬೇಕಿದ್ರೆ ಎಲ್ಲ ಧೂಳೆಲ್ಲ ಹಾರಿ ಎಲ್ಲ ಏನು ಇದೇ ಸೋಫಾ ಮೇಲೆ ಹೋಗೋದ್ರಿಂದ ಎಣ್ಣೆ ಇರುತ್ತೆ, ಹಾಗೆ ಹಿಡಿದಿಟ್ಕೊಳ್ಳುತ್ತೆ, ಮತ್ತೆ ಗಲೀಜಾಗತ್ತೆ. ಹಾಗಾಗಿ ಎಲ್ಲ ನೀಟಾಗಿ ಈ ಥರ ಒರೆಸ್ಕೊಂಡಾದ್ಮೇಲೆ ನಾವು ಮೊದಲಿಗೆ ಏನು ಬ್ರಷ್ನ ಯೂಸ್ ಮಾಡಿದ್ವಲ್ಲ ಅದನ್ನ ಒಂದು ಕಾಟನ್ ಬಟ್ಟೆ ಅದ್ರ ಮೇಲೆ ಸುತ್ಕೊಂಡು, ನಾನು ಯಾವ ಥರ ಸುತ್ಕೊಂಡಿದ್ದೀನಿ ನೋಡಿ, ಆ ಥರ ಸುತ್ಕೊಂಡು ಈ ಥರ ನೀಟಾಗಿ ನಾವು ಎಣ್ಣೆನ ಎಲ್ಲೆಲ್ಲಿ ಅಪ್ಲೈ ಮಾಡಿದ್ದೀವಲ್ಲ ಆ ಥರ ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡೋ ಎಲ್ಲ ಒರೆಸ್ಕೊಳ್ಳೋದ್ರಿಂದ ಇನ್ನು ಉಳ್ಕೊಂಡಿರೋ ಅಂಥ ಧೂಳು ಬರುತ್ತೆ, ಹಾಗೆ ಎಣ್ಣೆ ಕೂಡ ಕಾಟನ್ ಬಟ್ಟೆ ನೀಟಾಗಿ ಹೀರ್ಕೊಳ್ಳುತ್ತೆ. ಅದ್ರ ಮೇಲೆ ಮತ್ತೆ ನಾವು ಏನು ಕಸ ಗುಡಿಸೋದ್ರಿಂದ ಮತ್ತೆ ಅದ್ರ ಮೇಲೆ ಬೇಗ ಧೂಳು ಹತ್ಕೊಳ್ಳಲ್ಲ, ಹಾಗಾಗಿ ಇನ್ನೂ ಶೈನಿಂಗ್ ಆಗಿ ಕಾಣಿಸುತ್ತೆ. ಎಣ್ಣೆನೂ ಕೂಡ ಕಾಟನ್ ಬಟ್ಟೆಗೆ ಬೇಗ ಏನು ಎಳ್ಕೊಳ್ಳುತ್ತೆ. ನೋಡ್ಬೋದು, ಇದನ್ನ ನಿಮಗೇನಾದರೂ ಈ ಇನ್ಫಾರ್ಮೇಷನ್ ಗೊತ್ತಿತ್ತಾ? ಹಾಗೆ ಗೊತ್ತಿರಲಿಲ್ಲ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಯಾವ ಥರ ಅನ್ನಿಸ್ತು, ಈಸಿಯಾಗಿ ಇದನ್ನು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ ನಿಮಗೆ ನಾನು ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಹಾಗೆ ಈ ಥರ ಎಲ್ಲ ನೀಟಾಗಿ ಕ್ಲೀನಾಗಿ ಒರೆಸ್ಕೊಳ್ಳೋದ್ರಿಂದ ಅದಾದಮೇಲೆ ಮೂಲೆಗಳಲ್ಲಿ ನಾನು ಆವಾಗಲೇ ಹೇಳಿದಾಗೆ ಈ ಥರ ಬ್ರಷ್ ಹೋಗ್ತಿರಲ್ಲ, ಅದೇ ಟೂತ್ ಬ್ರಷ್ನ ನಾವು ಏನು ಕ್ಲೀನಿಂಗಿಗೆ ಅಂತ ಯೂಸ್ ಮಾಡಿದ್ದೀವಲ್ಲ ಅದೇ ಕಾಟನ್ ಬಟ್ಟೆಯಿಂದ ಈ ಥರ ಇನ್ನೊಂದ್ಸಲ ಸುತ್ತಕೊಂಡು ಒರೆಸ್ಕೊಳ್ಳೋದ್ರಿಂದ ತುಂಬ ಶೈನಿಂಗ್ ಆಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಧೂಳು ಕೂಡ ಇರೋದಿಲ್ಲ. ನೀವು ವಾರಕ್ಕೆ ಒಂದ್ಸತಿ ಕ್ಲೀನ್ ಮಾಡಿದ್ರೂ ಬೇಜಾರಾಗಲ್ಲ, ಯಾಕಂದರೆ ಜಾಸ್ತಿ ಕೆಲಸನೂ ಇಲ್ಲ ಏನೂ ಇಲ್ಲ, ಹಾಗೆ ಶ್ರಮ ಪಡೋ ಅವಶ್ಯಕತೆಯೇ ಇರಲ್ಲ. ಬ್ರಷ್ ಅಂತೂ ಟೂತ್ ಬ್ರಷ್ ಮನೇಲೇ ಇರುತ್ತೆ, ಕೊಬ್ಬರಿ ಎಣ್ಣೆನೂ ಅಷ್ಟೇ ನಾವು ಯೂಶ್ವಲಿ ದಿನ ಯೂಸ್ ಮಾಡ್ತಿರ್ತೀವಿ. ನೋಡಿ ಎಷ್ಟು ಫಿನಿಶಿಂಗ್ ಎಷ್ಟು ಶೈನಿಂಗ್ ಆಗಿದೆ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಾ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಆವಾಗಲೇ ಹೇಳ್ದಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಯಾವ ಥರ ಅನ್ನಿಸ್ತು, ಇದ್ರ ಜೊತೆಗೆ ಬೇರೆ ಬೇರೆ ವ್ಲಾಗ್ ನಿಮ್ಗೇನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.